ಎಲ್ಲರಿಗೂ ನಮಸ್ಕಾರಗಳು. ಆಡಕಿ ಗ್ರಾಮದ ಬಾವಿಗಳ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಭಾಗ 2, 38ನೇ ಬಾವಿ ಬೆನಕನಳ್ಳಿ ಬಾವಿ ಬಗ್ಗೆ ಇಂದು ಮಾಹಿತಿಯನ್ನು ಕೊಡುತ್ತಿದ್ದಾರೆ ಮೋಹನ್ ರೆಡ್ಡಿ ಮತ್ತು ಶಾರದಾ ಅಕ್ಕನವರು. ಇವರಿಬ್ಬರ ಮಾಹಿತಿಯನ್ನು ತಾವು ಆಲಿಸಿ ತಮಗೆ ಇಷ್ಟವಾದರೆ ಈ ಮಾಹಿತಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಒಂದು ಕಾಮೆಂಟನ್ನು ಬರೆದು ಸಲಹೆ ಸೂಚನೆಗಳನ್ನು ನೀಡಿ. ಧನ್ಯವಾದಗಳು ಎಲ್ಲರಿಗೂ.
ನೀವು ಸ್ವಲ್ಪ ಜೋರಾಗಿ ಮಾತಾಡ್ರಿ. ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳ್ರಿ.
ಹಾಂ.
ನಾನು ಆಡಕಿ ಗ್ರಾಮದ ಬಾವಿಗಳ ಪರಿಚಯ ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ ಸರ್. ಇಲ್ಲಿವರೆಗೆ ನಾನು 35 ಬಾವಿಗಳು ಮಾಡಿ ಅದನ್ನು ಪುಸ್ತಕ ಮಾಡ್ಲಕ್ಕ ಚಾಲನೆ ನಡೆದದ್ರಿ.
ಹಾಂ.
ಈಗ ನಾ ಭಾಗ 2 ಅಂತ ಮಾಡಿ ಅದರಲ್ಲಿ ಈಗ 36, ಇದು 37, 38ನೇ ಬಾವಿ ರೀ.
ಹಾಂ.
ಇಲ್ಲಿ ಮಕ್ಕಳು ಹೇಳಿದ್ರು, ಮೇಡಮ್ ಇಲ್ಲಿನೂ ಒಂದು ಬಾವಿ ಅದ ರೀ ಅಂಥೇಳಿ. ಅದಕ್ಕೆ ನಾನು ನಿಮ್ಮ ಬಾವಿ ಪರಿಚಯ ಮಾಡ್ಕೊಳಕ್ಕೆ ಬಂದೇನಿ ರೀ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ. ತಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ರೆಡ್ಡಿ ಅಂತ.
ಮೋಹನ್ ರೆಡ್ಡಿ. ಹಾಂ. ತಮ್ಮ ವಿದ್ಯಾಭ್ಯಾಸ?
ನಮ್ಮದು BCom ಮುಗೀತ್ರಿ ಮೇಡಮ್. HDFC bank employee ಇದೀನಿ ರೀ ಪ್ರೆಸೆಂಟ್.
ಹಾಂ ಹಾಂ ಸರ್, ತಾವು ಈ ಮನೆಯಲ್ಲಿ ಇದ್ದೀರಿ, ತಮ್ಮದೇ ಒಂದು ಮನೆ ಅಂತ ನಾ ಕೇಳೀನಿ.
ಇಲ್ಲ. ಹೌದು, ನಮ್ಮದು.
ಮತ್ತು ಇಲ್ಲಿ ಒಂದು ಬಾವಿ ಎಲ್ಲರೂ ಬಳಸ್ತಾರಂತ ಕೇಳೀನಿ.
ಹೌದು ರೀ.
ಈಗ ಬಾವಿ ಎಷ್ಟು ಮುಖ್ಯ ಆಗ್ಯದ ಅಂತಂದ್ರೆ, ಕೆಲವೊಂದು ಕಡೆ ಒಂದೇ ಊರಲ್ಲಿ ಒಂದು ಬಾವಿ ಇಲ್ಲ.
ಹೌದು.
ನಮ್ಮ ಅಡ್ಕಿ ಗ್ರಾಮದಲ್ಲಿ ಸುಮಾರು ನಾನು ಸಂದರ್ಶನ ಮಾಡಿದ ಪ್ರಕಾರ 200 ಬಾವಿ ಅವ ಅಂತ ಕೇಳೀನಿ ರೀ. ಸುಮ್ಮ ಅಂದಾಜು ಪ್ರಕಾರ ಅವೆಲ್ಲನೂ.
ಹೌದು ಹೌದು ಹೌದು.
ಅದಕ್ಕೆ ಈ ಬಾವಿ ಪರಿಚಯ ಒಂದಿಷ್ಟು ಮಾಡಿಕೊಡ್ರಿ. ಈ ಬಾವಿಗೆ ಏನಂತ ಹೆಸರು ಕರಿತೀರಿ, ಯಾವ ರೀತಿ ಬಳಸ್ತೀರಿ, ಮತ್ತು ಎಷ್ಟು ನೀರು ಎಷ್ಟು ಆಳ ಅದ ಅನ್ನೋದು ಒಂದು ಜೋರಾಗಿ ಹೇಳ್ರಿ.
ಇದು ಬಾಯಿ ಬೆನಕನವ್ರ ಬಾಯಿ ಅಂತಾರೆ ರೀ. ಇದು ಟೋಟಲ್ 34-35 ವರ್ಷದಿಂದ ನಾವು ಬಳಸ್ಲತ್ತೀವಿ ರೀ. ಅದಕ್ಕೆ ಮೊದಲು ಇಲ್ಲಿ ಕುಲ್ಕರ್ಣಿಯವ್ರ ಮನೆ ನಾವು ತೊಗೊಂಡದ್ರಿ.
ಹ್ಞೂ ಹ್ಞೂ
ಕುಲ್ಕರ್ಣಿಯವ್ರ ಮನೆ ತೊಗೊಂಡು 30-40 ವರ್ಷ ನಾವು ಬಳಸಿದ ಮೇಲೆ ಏನಾಗಿದೆ, ಅದಕ್ಕೆ ಹಳೀದು ಬಾಯಿ ಅದ ರೀ. ಇದು ಏನಿಲ್ಲ ಅಂದ್ರೆ ಒಂದು ಕಂಬದ ಒಳಗಷ್ಟು ಒಳಗೆ ನೀರು ಅವ್ರಿ ಮೇಡಮ್.
ನೀರವ.
ಆವ ನಾವು ಬಳಸ್ತೀವಿ, ನಮ್ಮ ಬಗಲಾಗಿನವ್ರು ಬಳಸ್ತಾರ, ಇವ್ರು ನಮ್ಮ ಇವ್ರ ಮನೆಯಿಂದಿನವ್ರು ಬಳಸ್ತಾರ.
ಹ್ಞೂ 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 ಹ್ಞೂ
1 2 3 ಬಿಲ್ಡಿಂಗ್ ಆಗ್ಯಾವ ಇದ್ರನಿಂತ.
ಹ್ಞೂ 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 ಹ್ಞೂ
ಮೊದಲು ದನಗಳು ಎತ್ತುಗಳು ಟೋಟಲ್ ಏನಿದ್ರು ನೀರು ಇಲ್ಲೇ ಇತ್ತು ರೀ. ಮಣ್ತಿಣಿ ಇತ್ತು. ನೀರು ಬಳಸ್ಬೇಕಾಗಿತ್ತಂದ್ರೆ ಬಾಯಿ ಒಂದೇ ಅಂದಪ್ಪ ಐತ್ರಿ ನಮ್ಮ ಏರಿಯಾದಾಗ.
ಹೌದಲ್ರಿ. ಹ್ಞೂ ಹ್ಞೂ
ನಮ್ಮ 4-5 ಮನೆಗಳಿಗೆ ಒಂದೇ ಬಾಯಿ. ಇದ್ರ ಮೇಲೆ ಬಾಳಿವ್ರಿ. ಬಾಯಿಗೆ ಅನುಕೂಲ ಇದ್ದಷ್ಟು ನೀರು ಬೋರ್ದು ಮತ್ತು ನಳದ ಇರಲ್ರಿ ಮೇಡಮ್.
ಹ್ಞೂ
ಯಾವಾಗ ಏನಾಗ್ತಾವೋ ಗೊತ್ತಿಲ್ಲ. ಅಂದ್ರೆ ಇವತ್ತಿನ ಒಂದಿನ ಬತ್ತಿಲ್ರಿ ಮೇಡಮ್ ಈ ಬಾಯಿ.
ಹ್ಞೂ
ನಾವು ಎಷ್ಟು ಬಳಸಿ ಇನ್ನೂ ಜಾಸ್ತಿ ನೀರು ಬಂದಾವಲ್ಲಿ ಕಮ್ಮಿ ನೀರು ಬಂದಿಲ್ಲ. ಈ ಹೈಟಿಗೆ ನೋಡ್ರಿ ಮೇಡಮ್, ಆಲ್ರೆಡಿ ಕಂಬದ ಅದ, ಕಂಬದ ಹೈಟಿಗೆ ಬಾಯಿ ಅದ.
ನೋಡ್ರಿ. ಹ್ಞೂ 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 ನೀರವ ಅಂದ್ರೆ ನೀವು ಭಾಗ್ಯವಂತರು ಅಂತ ನೋಡ್ರಿ.
ಅದ್ರೊಳಗೆ ಇನ್ನೂ ಡೀಪ್ ಅದ ರೀ ಇದು. ನೀವು ವಿಚಾರ ಮಾಡ್ರಿ, ಅದ ಇಷ್ಟು ಗಡ್ಡಿಗೆ ನೀರು ಇರಬಾರ್ದ್ರಿ ಅಂದ್ರೂ ನೀರು ಚಲೋ ಅವ್ರಿ, ತಿಳಿ ಅವ್ರಿ. ಇಲ್ರಿ,
ನೀರು ಶುದ್ಧವಾದ ನೀರು ನಮ್ದು ಒಂದು ದೇಶದ ಸಂಪತ್ತು ರೀ ಅದು.
ಶುದ್ಧ ರೀ ಮೇಡಮ್. ಸಂಪತ್ ಸಂಪತ್ ರೀ.
ಆಮೇಲೆ ಹಿರಿಯರು ಕಟ್ಟಿದಂಥದ್ದು ಇದು.
ಹಿರಿಯರು ಕಟ್ಟಿದ್ದಾರೆ, ನಾವು ಮಾಡಿಲ್ಲ.
ನಾನು ಒಂದೊಂದು ಮನೆಗೆ ಸಂದರ್ಶನ ಮಾಡಿದಾಗ ಇಷ್ಟು ಅದ್ಭುತವಾದಂಥ ಒಂದು ಮಾಹಿತಿ ಸಿಕ್ಕ್ಯದ್ರಿ. ಅವ್ರು ಕಟ್ಟಿದ್ದು ಹೊಟ್ಟೆ ತುಂಬಿಸ್ಕೋ ಸಲುವಾಗಿ ಬಾವಿ ಕಟ್ಟಿನಂತ ಹೇಳಿದಾರ್ರಿ.
ಇಲ್ಲ ಇಲ್ಲ ಮೇಡಮ್, ಈ ನೋಡ್ರಿ ಈ ಡಿಸೈನು, ಈ ಕಲ್ಲು, ಇವು ನಮ್ಮ ಕಡೆ ಎಲ್ಲ ಮನೆ ಬಾಯಿದಾಗ ಇರ್ಬೋದು ನೋಡ್ರಿ ನೀವು.
ಹಾಂ, ಸಿಗಲ್ರಿ. ಹಾಂ, ಅದ ಸೇಮ್
ಬಾಯಿಗಳು ಸೇಮ್ ಬಾಯಿಗಳ ಕಟ್ಟಾರ್ರಿ.
ಸೇಮ್ ಲೆಂತ್ದಾಗ ಸೇಮ್ ಇದ್ರಾಗೆ ಕಟ್ಕೊಂಡವ್ರಿ. ನಾವು ಅನುಕೂಲ ಮೊದಲು ಗಿರ್ಕಿದ್ವಿ ರೀ ಮೇಡಮ್. ಇಲ್ಲೊಂದು ಇತ್ತು ರೀ ನಮ್ದು, ಇಲ್ಲಿ ನಮ್ಮೂರ್ದು ಅವ್ರದ್ದು, ಈಗ ಎರಡು ಗಿರ್ಕಿದ್ವಿ. ಯಾರು ಬಳಸ್ಬೇಕಾಗಿತ್ತು ಅಲ್ಲಿಂದ ಬಳಸ್ತಾರೆ. ನಾವು ಈ ಕಡೆ ಬಳಸ್ಬೇಕು, ಈ ಕಡೆ ಬಳಸ್ಬೇಕು. ಈ ರೀಸೆಂಟಾಗಿ ಈಗ ಎಲ್ಲ ಸ್ವಲ್ಪ ಮನೆಗಳು ಆದ ಸಲಕ ಬೋರ್ನಿಂದ ಒಳಗೆ ಮೋಟ್ರ್ ಹಚ್ಚಿ ಒಳಗೆ ಯೂಸ್ ಮಾಡಕೊಳತ್ತೀವಿ. ಬೆಸ್ಟ್ ಅದ್ರಿ ನಮ್ದು ಅನುಕೂಲ ಅಂತೂ ಭಾಳ ಅದ್ರಿ.
ಹೌದು, ಅದು ಅನುಕೂಲ ಜನರಿಗೆ ಉಪಯೋಗ ಆಗ್ಲಿ, ಮಾಹಿತಿ ಹೋಗ್ಲಿ ಅನ್ನೋದಕ್ಕೆ ಇದೊಂದು ಮಾಡ್ಲಕತ್ತಿದ್ರಿ.
ಉಪಯೋಗ
ಅಮ್ಮ, ತಮ್ಮ ಹೆಸರು?
ಶಾರದಾ.
ಶಾರದಾ. ತಾವು ಇದೇ ಊರರ?
ಇದೇ ಊರು, ಇಲ್ಲೇ ಬಾಜು.
ಅಮ್ಮ, ತಾವು ಈ ಬಾವಿ ನೀರು ಸೇರ್ತಿದ್ರಿ?
ಬಳಸೀವ್ರಿ.
ಯಾವ ರೀತಿ ತಗೋತಿದ್ರಿ ಅವಾಗ ನೀವು ನೀರು ತಗೋಗ?
ಗಿರ್ಕಿ ನಿಂತೆ.
ಗಿರ್ಕಿನಿಂದ ಹಗ್ಗ ಹಚ್ಚಿ ಸೇದಿ ತಗೋತಿದ್ರಿ.
ಹಗ್ಗ ಹಚ್ಚಿ ಕೊಡ ಬಕೆಟ್ ಕಟ್ಟಿ ಸೇದ.
ಅಮ್ಮ, ಈಗಿನ ಹೆಣ್ಮಕ್ಳು ಬಾವಿ ನೀರು ಸೇದಲ್ಲ.
ಯಾರಿಗೆ ಆಗಲ್ಲ. ಅವಾಗ ಮಾಡಿದವರಿಗೆ ನಮ್ಗೆ ಆಗಲ್ಲ ಹೊಂಟದ.
ಅದು ಒಟ್ಟಿನಾಗ ನೀವು ಬಾವಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೀರು ತಗೊಂಬದು ಉಪಯೋಗ ಅಂತೀರಾ ಅಥವಾ ಕಷ್ಟ ಅಂತೀರಾ?
ಕಷ್ಟ ಅಂದ್ರೆ ಕಷ್ಟ, ಉಪಯೋಗ ಅಂದ್ರೆ ಯಾವಾಗ ಬೇಕಾದ್ರೆ ಸಿಗ್ತಾವ ಇವು. ಈ ನಳ ಏನು ಮುಂಜಾನೆ ಬರ್ತಾವ, ಒಂದ್ ತಾಸು ಅರ್ಧ ತಾಸು. ಇವಾಗ ಹಗಲು ರಾತ್ರಿ ಬಿಸಿಲು ಯಾವಾಗ ಇರವು ಇವು.
ಅಂದ್ರೆ ನೀವು ಈ ನೀರನ್ನ ಬಳಸ್ತೀರ?
ಬಳಸೀವ್ರಿ, ಮಸ್ತ್.
ಅಮ್ಮ, ನಾನು ಇದು ಮಾಡಿದ ಪ್ರಕಾರ ನಾನು ನಿಮ್ಮೂರಾಗ ಹೈಸ್ಕೂಲ್ಗೆ ಟೀಚರಾಗಿ ಬಂದೀನಿ. 4 ವರ್ಷ ಆಯ್ತು. ಈಗ ಇವಾಗ ನನ್ನ ಊರು ತವ್ರ ಮನೆ ಆಗಿಬಿಟ್ಟದ. ಯಾಕಾಗ್ಯದ ಅಂತಂದ್ರೆ ಈ ಬಾವಿ ಮಾಹಿತಿ ರೀ PGR Scindia ಸಾಬ್ರು ಅವ್ರಿಗೆ ಹೋಗಿ ಮುಟ್ಟದ್ರಿ ಮಾಹಿತಿ.
ಸಿಂಧೆ ಹಾಕಿ
ಅವ್ರು ಕರೆದು ಸನ್ಮಾನ ಮಾಡ್ಯಾರ, ಎಷ್ಟು ಒಳ್ಳೆ ಕೆಲಸ ಮಾಡ್ಲಾಕತ್ತೀರಿ ಅಂತ. ನನ್ನ ಮಕ್ಕಳಿಗೆ ಇದ್ರ ಬಗ್ಗೆ ಹೇಳೋದು ಏನಂದ್ರ, ಗಿರ್ಕಿ ಅಂದ್ರೆ ಗೊತ್ತಿಲ್ಲ, ಹಗ್ಗ ಅಂದ್ರೆ ಗೊತ್ತಿಲ್ಲ. ಅವಾಗ ಹಗ್ಗ ಎಲ್ಲ ಏನ್ ಮಾಡ್ತಿದ್ರ ಅಂದ್ರ ನಾರಿಲಿಂದ ಮಾಡಿ ನೀರ್ ಸೇರ್ತಿದ್ರು.
ಬಳಸ್ಯಾರ ಬಳಸ್ಯಾರ.
ಶ್ರಮ, ಬಹಳಷ್ಟು ಶ್ರಮ ಐತ್ರಿ. ಅದಕ್ಕೆ ನಿಮ್ನಿಂದ ಈ ಮಾಹಿತಿ ತಗೊಂಡು ಒಂದಿಷ್ಟು ಅವ್ರಿಗೆ ಹೋಗ್ಲಿ ಅನ್ನೋದಕ್ಕೆ. ಇದು ಬಾವಿ ಹೆಸರು ಏನಂದ್ರಿ?
ಬೆನಕನಳ್ಳಿ.
ಬೆನಕನಹಳ್ಳಿಯರ್ ಬಾವಿ. ನಿಜವಾಗ್ಲೂ ರೀ, ಒಂದ್ ಬಾವಿ ಹೆಸರೇ ತುಂಬಾ ವಿಶೇಷವಾದವ ರೀ. ನಾನು ನೋಡೀನಿ. ಇವಾಗ ನನಗೆ ಏನಂತಾರ, ಬರ್ರಿ ಮೇಡಮ್ ನಮ್ಮೂರಾಗೂ ಒಂದು ಬಾವಿ ಅದ ಬರ್ರಿ ಅಂತ ಕರಿಲಕತ್ತಾರ. ಇದ್ರ ಉದ್ದೇಶ ಇಷ್ಟೇ, ನಳದ ನೀರಿಗಿಂತ ಪರಿಶುದ್ಧವಾದ ಬಾವಿ ನೀರು. ಈ ಬಾವಿ ನೀರು ಬಳಸ್ರಿ. ಹಿರಿಯರ್ದೊಂದು ಆಸ್ತಿ ಇದು, ಇದನ್ನು ಕೂಡ ಒಂದು ಆಸ್ತಿ. ಈಗ ಹೆಂಗ್ ಹೊಲ ಮನೆ ಅಂತ ನಾವ್ ಅಂತೀವಿ, ಈ ನೀರು ಈ ಬಾವಿನೂ ಕೂಡ
ನಮ್ದು ನಮ್ಮ ಜೊತೆನೂ ಇದ್ದದ್ದು ಒಂದು ಆಸ್ತಿ ಇದ್ದಪ್ಲೆ. ಇದಕ್ಕೆ ಭಾಳ ಬಳಸಿರಿ ಮೇಡಮ್ ಈ ನೀರು. ನಾವು ಏನಂತಂದ್ರು ನಮಗ, ನಮ್ಮ ಎತ್ತುಗಳಿಗೆ, ದನಗಳಿಗೆ ಎಲ್ಲರೂ ಅನುಕೂಲ ಮಾಡಿ ಹಿರಿಯರು ಮಾಡಿ ಕೊಟ್ಟಿದ್ದಾರೆ ನೋಡ್ರಿ.
ಈಗ ನೋಡ್ರಿ, ನಾವು ನೀರಿಲ್ಲಂದ್ರೆ ಎಷ್ಟು ಕಷ್ಟಪಟ್ಟು ಹೊರಗೆ ತರಬೇಕಾಗ್ತದೆ. ಇಷ್ಟು ಜನಕ್ಕೆಲ್ಲ ಈ ಬಾವಿ ನೀರು ಸರಬರಾಜು ಆಗ್ತದಂದ್ರ ಇದು ನೀವು ಪುಣ್ಯ ಮಾಡಿದಕ್ಕೆ ಈ ನೀರ್ ಸಿಕ್ಕದ ಅಂತ ನಾನು
ನಾವು ಹಂಗೆ ಭಾವನೆ.
ಆ ಭಾವನೆಯಲ್ಲಿಂದೇ ನಾವು ಒಳ್ಳೇದನ್ನು ಬೆಳೆಸ್ಕೊತ ಹೋಗಮ್ರಿ. ಈ ಬಾವಿ ಬಗ್ಗೆ ತಾವು ತುಂಬಾ ಒಂದು ಮಾಹಿತಿ ಕೊಟ್ಟಿದ್ಕ. ಆಮೇಲೆ ಎಲ್ಲೆಲ್ಲಿ ಬಾವಿ ಅದ ಅಲ್ಲೊಂದು ಈ ದೇವಾಲಯದೊಂದು ಹಿರೋಡದೊಂದು ವಿಶೇಷತೆ ಅದ.
ಆದ್ರಿ ಎಲ್ಲ.
ಎಲ್ಲದನ್ನು ನೋಡಿನ್ರಿ. ಅದು ಒಂದು ನಿಮ್ಮ ಊರಲ್ಲಿರುವಂತ ಅನೇಕ ದೇವಾಲಯಗಳ ಬಗ್ಗೆ ಮಾಡ್ಲಕತ್ತೀನ್ರಿ, ರೈತರ ಬಗ್ಗೆ ಮಾಡ್ಲಕತ್ತೀನಿ, ಬಾವಿಗಳ ಬಗ್ಗೆ ಮಾಡ್ಲಕ ಅದಕ್ಕೆ ನಿಮ್ ಸಹಕಾರ ಸಿಕ್ಕಾಪಟ್ಟಿರಿ.
ನಮ್ಮ ಊರ್ ಪರಿಚಯ ಮಾಡ್ಲತ್ತೀರಿ.
ಪರಿಚಯ ಎಲ್ಲ ಇದು ಅದ ರೀ.
ಸಾಕು, ನಮ್ಮ ಊರ್ ಬಗ್ಗೆ.
ಏನದ ಏನ ಸಂದರ್ಶನ ಮಾಡ್ಬೇಕ್ರಿ.
ಇಲ್ಲ, ಒಂದ್ ಒಳ್ಳೆ ಊರ್ ಅದ ರೀ ಇದು, ಜನ ಅದ, ಆಮೇಲೆ ಸಂಪತ್ತು ಅದ ರೀ ಊರಾಗ, ಬಹಳಷ್ಟು ಸಂಪತ್ತದ.
ಭಾಳ ಚಲೋ ಅದ. ಅದ. ಹಾಂ,
ಯುವಕರರ ನಾನು ಆ ಯುವಕರ ಬಗ್ಗೆ ಒಂದು ಶ್ರಮ ವಹಿಸಿ ಮಾಡ್ಲಾಕತ್ತಿದ್ದು. ಅವ್ರ ಬಲ್ಲಿ ಅದ, ಅವ್ರಿಗೆ ದಾರಿ ತೋರ್ಸೋರಿಲ್ಲ.
ಹಂಗಾಗಿ
ಅಂದ್ರೆ ಇಲ್ಲಿ ಇದು ಅದ ನೋಡ್ರಪ್ಪ, ನೀವು ಮಾಡ್ರಿ ಅನ್ನೋರಿಲ್ಲ. ಅದಕ್ಕೆ ಅವ್ರು ಮತ್ತೆ ಅವ್ರು ಬರಬೇಕು. ಎಷ್ಟೇ ವಿದ್ಯೆ ಕಲ್ತವ್ರು ಎಲ್ಲೇ ಹೋಗ್ಲಿ, ಈ ಊರಿಗೆ ಬಂದು ಈ ಊರಲ್ಲೇ ದುಡಿಬೇಕು.
ಇಲ್ಲ ಇಲ್ಲ
ನೋಡ್ತೀನಿ ರೀ, ಎಂತಿಂಥ ದೊಡ್ಡ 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 ಮನೆಗಳು, ಮೆರೆದಂಥ ಮನೆಗಳು ಇವತ್ತು ಖಾಲಿ ಬಿದ್ದಾವ.
ಮನೆಗಳು ಅವ.
ಮತ್ತು ಈ ಸಂದರ್ಶನ ಮಾಡಿದ್ಮೇಲೆ ಅವರೇ ನೋಡಿ ಫೋನ್ ಹಚ್ಚಿ, ಮೇಡಮ್ ನಮ್ಮ ಮನೆ ಬಗ್ಗೆ ಮಾಹಿತಿ ಕೊಟ್ರಲ್ರಿ, ತುಂಬ thanks ರೀ ಅಂತಂದ್ರು. ಅದಕ್ಕೆ ತಾವು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಈ ಬಾವಿ ಬಗ್ಗೆ ಪರಿಚಯ ಮಾಡಿಕೊಟ್ಟದಕ್ಕೆ ತಮ್ಗೆ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು.